ನವಲಗುಂದ ಪಟ್ಟಣದಲ್ಲಿ ಮಾನ್ಯಾಳ ಮರ್ಯಾದೆ ಹತ್ಯೆ ಖಂಡಿಸಿ ದಲಿತ ಸಂಘಟನೆ ಹಾಗೂ ಕನ್ನಡಪರ ಸಂಘಟನೆಗಳ ಒಕ್ಕೂಟದಿಂದ ಗಣಪತಿ ದೇವಸ್ಥಾನದಿಂದ ಮಿನಿ ವಿಧಾನಸೌಧದವರೆಗೆ ರ್ಯಾಲಿ ಮೂಲಕ ಪ್ರತಿಭಟನೆ ನಡೆಸಿದರು. ಈ ಸಂದರ್ಭದಲ್ಲಿ ದ್ಯಾಮಣ್ಣ ಹೊನಕುದ್ರಿ, ಕುಮಾರ್ ಮಾದರ್, ಶಿವು ಪೂಜಾರ್, ಪುಂಡಲಿಕ್ ಛಲವಾದಿ, ರಾಜು ದೊಡ್ಮನಿ, ಫಕೀರಪ್ಪ ಜಕ್ಕಪ್ಪನವರ್, ಹನುಮಂತಪ್ಪ ಹುಳಕಣ್ಣವರ್, ರವಿ ಬೆಂಡಿಗೇರಿ, ಯಲ್ಲಪ್ಪ ದುಂದೂರ್, ಮೈಲಾರಪ್ಪ ವೈದ್ಯ, ಮಲ್ಲಿಕಾರ್ಜುನ್ ಮುಂದಿನಮನಿ, ನಿಂಗಪ್ಪ ಕಳಗೇರಿ, ಕೃಷ್ಣ ಮಾದರ್, ಶಿವಾನಂದ್ ಛಲವಾದಿ, ಸಂಗಮೇಶ್ ದೊಡ್ಮನಿ, ಈರಣ್ಣ ಸಿಡಗಂಟಿ, ಮಂಜುಳಾ ಹೊಸ್ಮನಿ, ಶಿವಗಂಗಾ ಭೋವಿ, ಯಕ್ಕೀರಪ್ಪ ನಾಗಣ್ಣವರ್, ದಿಲೀಪ್ ರತ್ನಾಕರ್, ಉಮೇಶ್ ನವಲಗುಂದ್ ಸೇರಿದಂತೆ ನೂರಾರು ಪ್ರತಿಭಟನಾಕಾರರು ಉಪಸ್ಥಿತರಿದ್ದರು. ಆನಂದ್ ಬೆಳಗಲ್, KARALA SATYA NEWS, Navalgund.
ಇರ್ತಕ್ಕಂಥ ಹತ್ಯೆನ ನಾವು ನವಲಗುಂದ ತಾಲೂಕಾ ದಲಿತ ಸಂಘಟನೆ ಹಾಗೂ ವಿವಿಧ ದಲಿತ ವಿವಿಧ ಸಂಘಟನೆಗಳ ಒಕ್ಕೂಟದ ಮುಖಾಂತರ ಇದನ್ನ ಖಂಡಿಸ್ತಾ ಇದ್ದೇವೆ. ಜೊತೆಗೆ ಸ್ವತಂತ್ರ ಬಂದು ಎಪ್ಪತ್ತೈದು ವರ್ಷಗಳ ಮುಗಿದ್ರು ಸಹ.